ವಿಶೇಷ ಕಾರ್ಯಕ್ರಮ ನಕ್ಷತ್ರ ನಾಡಿಗೆ ಸ್ವಾಗತ. ನಾನು ಸುನಿಧಿ ಮಂಜುನಾಥ್. ಇವತ್ತು ನಮ್ಮೊಂದಿಗೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರಾಗಿರುವಂತಹ ಪಂಡಿತ್ ದಿನೇಶ್ ಗುರೂಜಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸ್ವಾಗತ ಗುರುಗಳೇ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇವಾಗ ನಾವು ಸಾಮಾನ್ಯವಾಗಿ ವೀಕ್ಷಕರು ಎಷ್ಟು ಜನ ಕರೆ ಮಾಡ್ತಾರೆ, ಎಲ್ಲರಲ್ಲೂ ಒಂದು ಪ್ರಶ್ನೆ ಮುಖ್ಯವಾಗಿ ಅಂತಂದ್ರೆ ವಿವಾಹದ ವಿಚಾರವಾಗಿ ಮದುವೆ ವಿಳಂಬ ಆಗ್ತಾ ಇದೆ. ನಾನು ನನಗೆ ಮದುವೆಗೆ ಇವಾಗ ಗಂಡನ ನೋಡ್ತಿದ್ದಾರೆ, ಹೆಣ್ಣನ್ನು ನೋಡ್ತಿದ್ದಾರೆ, ನಾನು ಮದುವೆ ಆಗೋದು ಈ ಸಮಯ ಸೂಕ್ತನಾ, ಅದೇ ರೀತಿಯಾಗಿ ಮದುವೆ ಯಾವಾಗ ಆಗತ್ತೆ ಅನ್ನೋ ರೀತಿಯಲ್ಲಿ ಮದುವೆ ವಿಚಾರವಾಗಿ ತುಂಬಾ ಪ್ರಶ್ನೆಗಳೇ ನಮಗೆ ಕೇಳ್ತಾ ಬರೋದು. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ವಿವಾಹದ ಬಗ್ಗೆ, ಮದುವೆಯ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಹೋಗೋಣ. ಆ ಗುರುಗಳೇ, ಈ ಒಂದು ವಿವಾಹ ವಿಳಂಬ ಆಗ್ಲಿ, ವಿವಾಹದ ಬಗ್ಗೆ ಇಷ್ಟೊಂದು ಪ್ರಶ್ನೆಗಳಿರುತ್ತೆ ವೀಕ್ಷಕರಲ್ಲಿ, ಅದರ ಬಗ್ಗೆ ಕೆಲವೊಂದಿಷ್ಟು ಮಾತುಗಳನ್ನು.
ಇದೇ ಫೆಬ್ರವರಿ ಹತ್ತನೇ ತಾರೀಕು ನಮ್ಮ ನೂರ ಹತ್ ಹನ್ನೊಂದನೇ ಬ್ಯಾಚ್ ನಡೀತಾ ಇದೆ. ಯಾರ್ಯಾರಿಗೆ ಜ್ಯೋತಿಷ್ಯದಲ್ಲಿ ಕಲಿಯೋ ಆಸಕ್ತಿ ಇರುತ್ತೆ, ಜ್ಯೋತಿಷ್ಯ ಕಲಿತು ಜೀವನವನ್ನು ಸರಿ ಮಾಡ್ಕೊಳ್ಳೋಣ ಅಂತ ಬರುತ್ತೆ, ರಿಜಿಸ್ಟರ್ ಮಾಡ್ಕೊಳ್ಳಿ ಕೆಳಗಡೆ ಇರ್ತಕ್ಕಂಥ ನಂಬರ್ಗೆ. ಜ್ಯೋತಿಷ್ಯ ಕಲಿತಾಗ ನಿಮಗೆ ಒಂದು ದಾರಿದೀಪ ಆಗುತ್ತೆ. ಹಣೆ ಬರಹನ ಬದಲಾಯಿಸೋಕ್ಕಾಗಲ್ಲ, ಆದರೆ ಜೀವನದಲ್ಲಿ ಏನಿದೆ ಏನಿಲ್ಲ ಅಂತ ಖಂಡಿತ ನೋಡ್ಕೋಬೋದು. ಯಾವಾಗ ಜೀವನದಲ್ಲಿ ಏನಿದೆ ಏನಿಲ್ಲ ಅಂತ ನೋಡಿದಾಗ ಯಾವುದಿದೆ ಅದನ್ನು ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಬೋದು, ಯಾವುದಿಲ್ವೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿರಲ್ಲ. ಯಾಕೆಂದರೆ ಯಾವುದಿರಲ್ವೋ ಅದ್ರ ಹಿಂದೆ ನಾವು ಬಿದ್ದಾಗ ಇವತ್ತಾಗ್ಬೋದು, ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು ಅಂತ ಅನ್ಬೋದು. ಆ ನಿಟ್ಟಿನಲ್ಲಿ ಮದುವೆ ವಿಚಾರ ಇವತ್ತು ಮಾತಾಡಿದಾಗ, ಮದುವೆ ನೋಡ್ತಾ ಇರ್ತೀವಿ, ಮದುವೆ ಆಗ್ತಾ ಇಲ್ಲ, ಸೆಟ್ ಆಗ್ತಾ ಇಲ್ಲ, ಸೆಟ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಅನೇಕ ಜ್ಯೋತಿಷದ ವಿಚಾರ ಒಂದೇನೆ ನಾನು ಹೇಳಲ್ಲ, ಸಾಮಾಜಿಕ ವಿಚಾರನೂ ಕೂಡ ಇಲ್ಲಿ ಸ್ವಲ್ಪ ನಾನು ವಿಶ್ಲೇಷಣೆ ಮಾಡಬೇಕು. ಮೊಟ್ಟ ಮೊದಲಿಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನು ಅಂತಂದರೆ, ಪ್ರತಿಯೊಬ್ಬರು ಅವರವರ ಸಮುದಾಯದಲ್ಲಿ ಮದುವೆ ಆಗಬೇಕು ಅಂತ ಇರ್ತಾರೆ. ಆ ಸಮಯ ಸಮುದಾಯದಲ್ಲಿ ಹೆಚ್ಚಿನ ಒಂದು ಜನಸಂಖ್ಯೆ ಅಂತ ನಾವೇನು ಹೇಳ್ತೀವಿ ಅದಿರೋದಿಲ್ಲ. ಒಂದು ಕಾಲ್ ತೊಗೊಂಡು ಅದ್ರ ಬಗ್ಗೆ ಮಾತಾಡೋಣ, ಹೇಳ್ತೀನಿ ನಾನು ಡೀಟೇಲಾಗಿ.
ಒಬ್ಬರು ವೀಕ್ಷಕರಿಗೆ ಕಾಯ್ತಾ ಇದ್ದಾರೆ. ಹಲೋ,
ಹಲೋ, ನಮಸ್ಕಾರ.
ನಮಸ್ಕಾರ. ಎಲ್ಲಿಂದ ಕರೆ ಮಾಡ್ತಿರೋದು?
ನಾವು ಧಾರವಾಡ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೀವಿ.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಯಜಮಾನ್ರ ಬಗ್ಗೆ ಸರ್.
ಅವರು ಹುಟ್ಟಿದ ದಿನಾಂಕ, ಸಮಯ ಮತ್ತೆ ಸ್ಥಳವನ್ನ ತಿಳಿಸಬಹುದಾ?
ಹ್ಞೂ ಹಾಂ ಇಪ್ಪತ್ತೈದು ಆರು
ತಿಳಿಸಿ ತಿಳಿಸಿ. ಇಪ್ಪತ್ತೈದು ಆರು
ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು,
ಹತ್ತೊಂಬತ್ ನೂರ ಎಪ್ಪತ್ಮೂರು. ಸಮಯ,
ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷ,
ಹುಟ್ಟಿದ ಸ್ಥಳವನ್ನ ತಿಳಿಸಬಹುದಾ?
ಧಾರವಾ ಧಾರವಾಡ ಜಿಲ್ಲೆ,
ಧಾರವಾಡ ಜಿಲ್ಲೆಯಲ್ಲಿ
ನರಗುಂದ ಅಂತೇಳಿ.
ನರ್ಗುಂದ. ಸರಿ, ಗುರುಗಳಿಲ್ಲೇ ಇದ್ದಾರೆ, ತಮ್ಮ ಪ್ರಶ್ನೆ ಏನಿದೆ ಮಾತನಾಡಿ.
ಹ್ಞೂ ಹ್ಞೂ
ನರ್ಗುಂದಲ್ಲಿ ಹುಟ್ಟಿರೋದಾ?
ಹಾಂ ಹೌದು.
ನರ್ಗುಂದ್ ಇಪ್ಪತ್ತ ಐದಲ್ವಾ? ಇಪ್ಪತ್ತಾರ?
ಇಪ್ಪತ್ತೈದು ರೀ.
ಇಪ್ಪತ್ತೈದು ಜೂನ್ ಎಪ್ಪತ್ಮೂರು.
ಹ್ಞೂ ಹ್ಞೂ ಮಧ್ಯಾಹ್ನ ಹನ್ನೆರಡು ಮೂವತ್ತು.
ಹ್ಮ್ ಸದ್ಯಕ್ಕೆ ಇವಾಗ ಎರಡು ಸಾವಿರದ ಇಪ್ಪತ್ತ ಐದವರೆಗೂ ಮಂಗಳ ಇತ್ತು. ಹೋದ ವರ್ಷ ಮಂಗಳ ಮುಗಿದಿದೆ. ಈಗ ರಾಹುದಶೆ ಸ್ಟಾರ್ಟ್ ಆಗಿದೆ.
ಹ್ಞೂ
ರಾಹುದಶೆ ಸ್ವಲ್ಪ ಕೆಲವು ವಿಚಾರದಲ್ಲಿ ಉತ್ತಮವಾಗಿದೆ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಹಾಗೆ ಆಸ್ತಿ ವಿಚಾರದಲ್ಲೂ ಸ್ವಲ್ಪ ಫಿಫ್ಟಿ ಫಿಫ್ಟಿ ಇದೆ.
ಹ್ಞೂ
ಏನು ವಿಚಾರ ಕೇಳ್ಬೇಕು ಹೇಳಿ ಹೇಳ್ತೀನಿ.
ಅವ್ರದ್ದು ಇದು ಮನೆ ಕಟ್ಟೋ ಯೋಗ ಇದೆ ಇಲ್ಲ ಅಂತ ಹೇಳಿ.
ಈಗ ಹೇಳಿದ್ನಲ್ಲ, ಆಸ್ತಿ ವಿಚಾರದಲ್ಲಿ ಫಿಫ್ಟಿ ಫಿಫ್ಟಿ ಇದೆ ಅಂತ.
ಹ್ಞೂ
ಈಗ ತಾನೇ ಸ್ಟಾರ್ಟ್ ಆಗಿದೆ ಒಂದು ವರ್ಷ. ಓಕೆ,
ಹ್ಞೂ
ಮುಂದಿನ ವರ್ಷ ಇಪ್ಪತ್ತೇಳರಲ್ಲಿ ಮನೆಗೆ ಕೈ ಹಾಕ್ತಾರೆ, ಇಪ್ಪತ್ತೆಂಟರಲ್ಲಿ ಮನೆ ಕ್ಲಿಯರ್ ಆಗುತ್ತೆ. ಅದ್ರ ಬಗ್ಗೆ ಆಲೋಚನೆ ಬೇಡ.
ಹ್ಞೂ ಹ್ಞೂ.
ಹಣಕಾಸು ಇಟ್ಕೊಂಡು ಮಾಡಬೇಕು. ಯಾಕಂದರೆ ಫಿಫ್ಟಿ ಫಿಫ್ಟಿ ಯಾಕೆ ಹೇಳಿದೆ ನೋಡಿದ ತಕ್ಷಣ ನಂಗೆ ಅರ್ಥ ಆಯಿತು. ನಾಲ್ಕನೇ ಮನೆ ಬಂದಾಗ ಮನೆ ಅಂತ ಬರುತ್ತೆ. ಒಳಗಡೆ ಇರ್ತಕ್ಕಂಥ ಐದನೇ ಮನೆ ಮತ್ತು ಹನ್ನೆರಡನೇ ಮನೆ ಖರ್ಚು ಜಾಸ್ತಿ ಮಾಡಿಸುತ್ತೆ. ಅಥವಾ ನಾವು ಲೋನ್ ತೊಗೊಳ್ಬೇಕಾದ್ರೆ ಒಂದು ಸಮಸ್ಯೆ ಆಗಿಬಿಡುತ್ತೆ. ನಾವು ಅಂದ್ಕೊಂಡು ಲೋನ್ ಕಟ್ತೀವಿ ಅಂತ ತೊಗೊಳ್ತೀವಿ, ಸಡನ್ನಾಗಿ ಕೆಲಸ ಚೇಂಜ್ ಆಗ್ಬಿಡುತ್ತೆ, ಏನೋ ಒಂದು ಸಮಸ್ಯೆ ಆಗುತ್ತೆ. ಅಂಥ ಟೈಮಲ್ಲಿ ಮನೆ ಕಟ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತು ಸಾಲ ಮಾಡಿ ಮಾರ್ತಕ್ಕಂಥ ವಿಚಾರಗಳು ಬಂದ್ಬಿಡುತ್ತೆ. ಸೊ ಕೈಗೆ ದುಡ್ಡು ಬಂದು ಕಂಪ್ಲೀಟಾಗಿ ನಾವು ಸಾಲ ಇಲ್ಲದೆ ಕಟ್ತೀವಿ ಅಂದರೆ ಮಾತ್ರ ಮಾಡಿ. ಯಾಕಂದರೆ ಈಗ ಅವರ ವಯಸ್ಸು ಆಲ್ರೆಡಿ ಐವತ್ತ ಮೂರಾಗಿದೆ. ಐವತ್ತ್ಮೂರಲ್ಲಿ ನೀವು ಮನೆ ಕಟ್ಟೋಕೆ ಹೋಗಬೇಕು ಅಂದರೆ ದುಡ್ಡಿದೆಯಾ? ಯೋಗ ಬಂದಿರುತ್ತೆ, ಯೋಗ್ಯತೆ ಇರಬೇಕಲ್ಲ. ಜಾತಕದಲ್ಲಿ ಗ್ರಹಗಳು ತನ್ನ ಪಾಡಿಗೆ ತನ್ನ ಕೊಡ್ತಾ ಇರ್ತವೆ, ಎರಡು ವಿಚಾರಗಳು ಇರ್ತವೆ. ಇಲ್ಲಿ ಗ್ರಹಗಳೊಬ್ಬರೇ ಕೆಲಸ ಮಾಡಲ್ಲ ನನ್ನ ಅನುಭವದಲ್ಲಿ. ಇಲ್ಲಿ ದೇವರು ಅಂತ ಒಂದು ತತ್ವ ಇರುತ್ತೆ. ಈ ಗ್ರಹಗಳೆಲ್ಲ ದೇವ್ರಿಗೆ ರಿಪೋರ್ಟ್ ಮಾಡ್ತಾರೆ. ದೇವ್ರು ಹೇಳ್ತಾರೆ ಅವ್ರಿಗಿಷ್ಟು ಅಂತ ನಾನು ಕೊಟ್ಟು ಕಳ್ಸೀನಿ ಸೂಟ್ ಕೇಸಲ್ಲಿ. ನೀವು ಕಾಲ ಕಾಲಕ್ಕೆ ಅವ್ನ ಸೂಟ್ ಕೇಸಲ್ಲಿ ದುಡ್ಡಿದ್ರೂ ಕೂಡ ಮನೆ ಕೊಡಬೇಡಿ, ದುಡ್ಡಿದ್ರೂ ಕೂಡ ಅವನಿಗೆ ಸಣ್ಣ ಮನೆ ಕೊಡಿ, ದೊಡ್ಡ ಮನೆ ಕೊಡಿ ಅಂತ ಹೇಳಿ ಗ್ರಹಗಳಿಗೆ ಹೇಳಿ ಕಳಿಸೋದು. ಸೊ ಇಲ್ಲಿ ಎರಡು ಪ್ಯಾರಲಲ್ ವಿಚಾರಗಳು ತಲೆಯಿಟ್ಕೋಬೇಕು. ಈಗ ಐವತ್ಮೂರನೇ ವಯಸ್ಸಲ್ಲಿ ನಿಮಗೆ ಹಣ ಚೆನ್ನಾಗಿದೆ, ನಮ್ಮ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಎಲ್ಲ ಚೆನ್ನಾಗಿದೆ ಅಂದರೆ ಖಂಡಿತ ಶೀಘ್ರವಾಗಿ ಕಟ್ಟಿ. ಇಲ್ಲ ಅಂದರೆ ಇನ್ನೂ ಒಂದಷ್ಟು ವರ್ಷ ಹೋಗಿ ದುಡ್ಡೇನಾದ್ರು ದುಡ್ದು ಕೂಡಿಟ್ಟು ಆಮೇಲೆ ಕಟ್ಟಿದ್ರೆ ಒಳ್ಳೆಯದು. ಯಾಕಂದರೆ ಈ ಒಂದು ಕಾಂಬಿನೇಷನಲ್ಲಿ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಕಟ್ಟಬೇಕು. ಮನೆ ನಿಲ್ಲೋದು ಕಷ್ಟ ಹತ್ತನೇ ಮನೆ ಇರೋದ್ರಿಂದ. ಯಾಕಂದರೆ ಇಲ್ಲಿ ಹತ್ತನೇ ಮನೆ ಬರುತ್ತೆ, ಹತ್ತನೇ ಮನೆ ಪ್ರಾಪರ್ಟಿ ರೆಡ್ ಕಾಂಬಿನೇಷನ್ ಬರುತ್ತೆ. ಪ್ರಾಪರ್ಟಿ ಅಂತ ಹಾಕಕ್ಕೆ ರೆಡ್ ಕಾಂಬಿನೇಷನ್. ಸೊ ಮನೆ ಕಟ್ಟೋಕ್ಕೆ ಲಕ್ಷಾಂತರ ರೂಪಾಯಿ ತಗೊಳ್ತಾರೆ. ಇದನ್ನು ಕಲ್ತಾಗ ಹುಷಾರಾಗಿ ನೋಡಿಕೊಂಡು ನಾನು ಕಟ್ಟಬೇಕಾ ಬೇಡವಾ ಅಂತ ತಿಳ್ಕೊಳ್ತೀರ ಏಳು ಸಾವಿರ ರೂಪಾಯಿದಲ್ಲಿ. ಅದಕ್ಕೆ ಹೇಳಿದ್ದು, ಜನ ನಾನು ಕಲಿತೀನಿ ಅಂತ ಒಬ್ಬರು ಕಾಲ್ ಮಾಡಲ್ಲ ನಮಗೆ. ನೋಡಿದ್ದೀವಿ, ಧಾರವಾಡದಿಂದ ಕಾಲ್ ಮಾಡ್ತೀರಾ, ಬಳ್ಳಾರಿಯಿಂದ ಕಾಲ್ ಮಾಡ್ತೀರಾ, ಸಿಂಗಾಪುರಿಂದ ಕಾಲ್ ಮಾಡ್ತೀರಾ, ಅಮೇರಿಕದಿಂದ ಕಾಲ್ ಮಾಡ್ತಾರೆ.
ಕಲಿತೀನಿ. ಒಂದು ಕಾಲದಲ್ಲಿ ಇದನ್ನ ಯಾರಿಗೂ ಹೇಳ್ಕೊಡಲ್ಲ ಅಂತ ಎಲ್ಲ ಇರೋರಿಗೆಲ್ಲ ಬೈಯೋರು, ಇದನ್ನ ಎಲ್ಲ ಗುಪ್ತವಾಗಿಟ್ಟಿದ್ದಾರೆ ಅಂತ. ಇವಾಗ ಹೇಳ್ಕೊಡ್ತೀವಿ ಬಂದೀವಿ ಅಂತಂದ್ರೆ ಆ ಜನಗಳಿಗೆ ಭಯ ಇಲ್ಲ ಮಾತಾಡೋಕ್ಕೆ. ಆಯಿತು ಕಲ್ಸೋರಾರು ಬಂದ್ರಲ್ಲಪ್ಪ ಅಂತ ಒಬ್ಬರು ಮಾತಾಡಲ್ಲ. ಯಾವ ಟಿ ವಿಲಿ ನಿಮಗೆ ಜ್ಯೋತಿಷ ಹೇಳ್ಕೊಡ್ತೀವಿ ಅಂತಿದ್ದಾರೆ ಹೇಳಿ ನೀವು ವೀಕ್ಷಕರಲ್ಲಿ ನಾನು ಕೇಳ್ತಾ ಇದ್ದೀನಿ. ಹಾಗೆ ಯೂಟ್ಯೂಬಲ್ಲೂ ಹೋಗ್ತಾ ಇರ್ತಲ್ಲ, ಅವ್ರಿಗೂ ಯೂಟ್ಯೂಬರ್ಗೂ ಕೇಳ್ತಾ ಇದ್ದೀನಿ. ಯಾ ಎಲ್ಲಿ ನಿಮಗೆ ವಾಹಿನಿಲಿ, ದೊಡ್ಡ ದೊಡ್ಡ ವಾಹಿನಿಲಿ ಬನ್ನಿ, ಅದಿಟ್ಕೊಳ್ಳಿ ಇದಿಟ್ಕೊಳ್ಳಿ, ಕೈ ಇಟ್ಕೊಳ್ಳಿ ಕಾಲಿಟ್ಕೊಳ್ಳಿ ಅಂತೇಳಿ ಹೇಳ್ತಕ್ಕಂಥದ್ದು ಇರುತ್ತೆ. ಎಲ್ಲಿ ನಿಮಗೆ ಕಲಿಸ್ಕೊಡುವಂಥ ಒಂದು ಕ್ಷೇತ್ರ ಎಲ್ಲಿದೆ ಹುಡುಕಿ, ಬೆರಳೆಣಿಕೆ ಇರೋಷ್ಟೇ ಅಷ್ಟೇ ಇರೋದು. ಅದು ಆಚೆ ಹೋಗ್ಬೇಕು, ಯಾರು ಟಿ ವಿಲಿ ಬಂದು ಮಾಡಲ್ಲ. ಮುಂದಿನ ಕರೆ ಹೋಗೋಣ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬ ಕಾಲರ್ ವೇಟ್ ಮಾಡ್ತಿದ್ದಾರೆ ಗುರುಗಳೇ. ಹಲೋ,
ಹಲೋ,
ನಮಸ್ಕಾರ. ಎಲ್ಲಿಂದ ಕರೆ ಮಾಡ್ತಿರೋದು?
ನಮಸ್ತೆ ಗುರುಜಿ.
ಎಲ್ಲಿಂದ ಕರೆ ಮಾಡ್ತಿರೋದು?
ಹಾಂ, ಮೈಸೂರಿಂದ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಹಾಂ, ಮಗನ ಬಗ್ಗೆ.
ಅವ್ರ ಹುಟ್ಟಿದ ದಿನಾಂಕ, ಸಮಯ ಮತ್ತೆ ಸ್ಥಳವನ್ನ ತಿಳಿಸಬಹುದಾ?
ಇಪ್ಪತ್ತ್ಮೂರು ಹನ್ನೆರಡು
ಇಪ್ಪತ್ಮೂರು ಹನ್ನೆರಡು
ಎರಡು ಸಾವಿರದ ಎಂಟು.
ಎರಡ್ ಸಾವಿರದ ಎಂಟು. ಹುಟ್ಟಿದ ಸ್ಥಳವನ್ನ ತಿಳಿಸಬಹುದಾ?
ಹೌದು ಮೇಡಮ್.
ಟೈಮ್
ಆ ಹುಟ್ಟಿದ ಸಮಯ ಆರು ನಲವತ್ತು, ಸ್ಥಳ ಮಂಡ್ಯ.
ಬೆಳಗಿನ ಸಾಯಂಕಾಲ.
ಬೆಳಗ್ಗೆನ ಸಂಜೆನಾ?
ಆ ಬೆಳಿಗ್ಗೆ ಬೆಳಿಗ್ಗೆ ಮೇಡಮ್.
ಬೆಳಿಗ್ಗೆ ಆರು ನಲ್ವತ್ತಾ?
ಹಾಂ ಮೇಡಮ್,
ಹಾ ಸರಿ. ತಮ್ಮ ಸಮಸ್ಯೆ ಏನಿದೆ ಗುರುಗಳಿಲ್ಲೇ ಇದ್ದಾರೆ, ಮಾತನಾಡಿ.
ಹುಟ್ಟಿದ ಊರು ಯಾವ್ದು ಹೇಳಿದ್ರಿ?
ಮಂಡ್ಯ.
ಮಂಡ್ಯ. ಸರ್, ಎಜುಕೇಶನ್ ಬಗ್ಗೆ ಅವನಿಗೆ ಜಾತಕದಲ್ಲಿ ಕಾಲಸರ್ಪ ದೋಷ ಇದೆ, ಅದಕ್ಕೆ ಎಜುಕೇಶನ್ ಓದ್ತಾನೆ ಇಲ್ಲ ಸರ್.
ಹಾಂ ಹೇಳಿ.
ಅಡೆತಡೆ ಆಗುತ್ತೆ ಎಲ್ಲದಕ್ಕೂ ಅಂತ ಹೇಳ್ತಾರೆ ಸರ್.
ಹ್ಞೂ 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 ಸೊ ಕಾಳಸರ್ಪ ದೋಷ ಇರೋದಕ್ಕೆ ಓದ್ತಾ ಇಲ್ವಾ?
ಅಂದ್ರೆ ಆ ಜಾತಕ ಮಾಮೂಲಿ ಬರ್ತಾಗ ಇದೆ ಅಂತ ಹೇಳ್ತಾರೆ ಸರ್. ಅಲ್ಲ, ಅವ್ನು ಓದ್ತಾನೆ ಇಲ್ಲ, ಅದಕ್ಕೇನು ಅಂತ ನಮಗೂ ಅದೇ ಫೀಲಿಂಗ್ ಆಗುತ್ತೆ.
ಹಂಗೆ ಹೇಳ್ತಾರೆ.
ಈಗ ನಿಮ್ಮ ಹತ್ರ ಅದಕ್ಕೆ ಕೇಳ್ತಾ ಇದ್ದೀನಿ ಸರ್.
ಗುರುದಶ ನಡೀತಾ ಇದೆ.
ಹಾಂ
ಗುರುದಶದಲ್ಲಿ ಯಾವುದೇ ಮೇಜರ್ ಕಾಂಬಿನೇಷನ್ಸ್ ಇಲ್ಲ. ಅಂದರೆ ನಾವು ಎಜುಕೇಷನ್ ಕಾಂಬಿನೇಷನ್ ಎರಡನೇ ಮನೆ, ನಾಲ್ಕನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬರಬೇಕು. ಇಲ್ಲಿ ನಡೀತಾ ಇರೋದು ಗುರುದಶ.
ಹಾಂ
ರಾಹುಗೂ ಕೇತುಗೂ ಏನು ಕೆಲಸ ಇದೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ ನೀವು ಹೇಳೋದು. ಅರ್ಥ ಆಯ್ತಾ?
ಹಾಂ ಹಾಂ
ಈ ಪುರೋಹಿತರು, ಈ ಜ್ಯೋತಿಷಿಗಳು, ಅವ್ರಿಗೆ ಜ್ಯೋತಿಷ್ಯ ಗೊತ್ತಿಲ್ಲ.
ಹಾಂ ಹಾಂ
ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಯಾರಾದರೂ ನಮ್ಮ ಹತ್ರ ಗಲಾಟೆಗೆ ಬಂದಿದ್ದಾರಾ? ನಾನು ಹತ್ತು ವರ್ಷದಿಂದ ಟಿ ವಿಲಿ ಹೇಳ್ತಾ ಇದ್ದೀನಿ ಅವ್ರಿಗೆ ಜ್ಯೋತಿಷ್ಯ ಗೊತ್ತಿಲ್ಲ ಅಂತ.
ಇಲ್ಲ
ಒಬ್ಬರು ಬಂದು ಮಾತಾಡಿಲ್ಲ ನಮ್ಮ ಹತ್ರ, ಒಬ್ಬರು ಬಂದು ಚಾಲೆಂಜ್ ಮಾಡಿಲ್ಲ. ಯಾಕಂದರೆ ನಾವು ಅರವತ್ತೈದು ಸಾವಿರ ಜನ ವಿದ್ಯಾರ್ಥಿಗಳು ಕೊಟ್ಟಿದ್ದೀವಿ.
ಹಾಂ
ಗುರುದಶ ಕಾಂಬಿನೇಷನಲ್ಲಿ ವೀಕ್ ಇದೆ, ಯಾಕಂದರೆ ಏನೂ ಇಲ್ಲ ಅಲ್ಲಿ, ಫೋರ್ ನೈನ್ ಫೋರ್ ಇಷ್ಟೇ ಇರೋದು. ಅರ್ಥ ಆಯ್ತಾ? ಇದರಲ್ಲಿ ನೀವು ನೋಡಿದ್ರೆ, ನಾನು ಸ್ವಲ್ಪ ನೀವು ಟಿ ವಿ ನೋಡ್ತೀರಾ ಇಲ್ವೋ ಗೊತ್ತಾಗ್ತಾ ಇಲ್ಲ, ಅಲ್ಲಿ ಟಿ ವಿ ನೋಡೋಕ್ಕಾಗುತ್ತೋ ಇಲ್ವೋ ಅಂತ.
ಹಾಂ
ಇಲ್ಲಿ ದಶಾ ಕಾಂಬಿನೇಷನ್ ತೋರಿಸ್ತೀನಿ. ಯಾವಾಗೂ ದಶದಲ್ಲಿ ಹೋಗ್ಬೇಕು, ಯಾವಾಗಲೂ ಯಾವ ದಶ ನಡೀತಾ ಇದೆ ಅಂತ. ಇಲ್ಲಿ ನಾವು ಡೀಟೇಲಾಗಿ ಹಾಕಿರ್ತೀವಿ ಗುರುದಶ. ಗುರುದಶದಲ್ಲಿ ಅವನಿಗೆ ಇಂಡಿಕೇಶನ್ ಲೋ ಫಾರ್ಟಿ ಪರ್ಸೆಂಟ್ ಅಂತ ತೋರಿಸ್ತಾ ಇದೆ. ಇಷ್ಟೇ.
ಅಂದರೆ ಸುಮ್ಮನೆ ಬಲವಂತವಾಗಿ ಮಾಡಿದ್ರೆ ಪಾಸ್ ಆಗ್ಬೋದು ಅಷ್ಟೇ, ಅದು ಬಿಟ್ಟರೆ ಅದನ್ನು ಡೌಟು. ಇಲ್ಲಿ ನೋಡಿ, ಇಷ್ಟೇ ಲೋ ಕಾಂಬಿನೇಷನ್ ಅಂತಿದೆ. ರಾಹು ಕೇತು ಎಲ್ಲಿ ಬಂದ್ರಿ ಇಲ್ಲಿ ನಾನು ತೋರಿಸ್ತಾ ಇರೋದ್ರಲ್ಲಿ? ನಾನೇನು ಇವಾಗ ಪ್ರಿಪೇರ್ ಮಾಡಿದ್ನ ಈ ಚಾರ್ಟ್. ಓ ಇವ್ರಿಯಾ ಏನು ಬೇಕು, ಓ ಇದು ಕಮ್ಮಿ ಆಗಬೇಕಾ, ಎಜುಕೇಷನ್ ಕಮ್ಮಿ ಇದೆಯಾ, ಇಲ್ಲಿ ಟೈಪ್ ಇಮಿಡಿಯೇಟಾಗಿ ಮಾಡಿ ಕಮ್ಮಿ ತೋರ್ಸೋಕ್ಕೆ ರೆಡಿಮೇಡ್ ಇದು ಏನಿದೆಯೋ ಈ ಕಾಂಬಿನೇಷನಲ್ಲಿ ಅದೇ ಇರುತ್ತೆ. ಸೊ ಎಜುಕೇಷನಲ್ಲಿ ಇವರು ಟೆಕ್ನಿಕಲ್ ಸೈಡ್ ಹೋದರೆ ಒಳ್ಳೆಯದು. ಅಂದರೆ I T I diploma ಮಾತ್ರನೇ ಹೋಗಬೇಕು. ಏನು ಓದಿದ್ದಾರೆ ಗೊತ್ತಿಲ್ಲ, ಅದನ್ನು ಹೇಳಬೇಕಾಯ್ತು ನೀವು. ಈಗ ಆಲ್ರೆಡಿ ಹದಿನೇಳು ಹದಿನೆಂಟು ವರ್ಷ ಆಗೋಯ್ತು, ಪಿ ಯು ಸಿ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಲೈನಲ್ಲಿ ಇದ್ದಾರಾ ಇಲ್ವೋ ಗೊತ್ತಿಲ್ಲ, ಕಟ್ಟಾಯ್ತಾ?
ಕಟ್ಟಾಗಿದೆ.
ಓಕೆ, ಸೊ ಈ ಎಜುಕೇಷನ್ಗೆ ನಾನು ನಿಮಗೆ ಸಜೆಸ್ಟ್ ಮಾಡೋದು ಈ I T I ಅಥವಾ ಈ ಬೆಂಗಳೂರಲ್ಲಿ ಒಂದು ಸಂಸ್ಥೆ ಇದೆ, ಎನ್ ಟಿ ಟಿ ಎಫ್ ಅಂತ ಒಂದು ಸಂಸ್ಥೆ ಇದೆ, ನೆಟ್ಟೂರು ಟೆಕ್ನಿಕಲ್ ಫೌಂಡೇಶನ್ ಅಂತ. ಈ ಓದದೇ ಇರೋರಿಗೆ ಕೈ ಕಸಬು ಹಾಕಬೇಕು. ಒಂದು ಅಂದರೆ ಸೆಲ್ಫ್ ಅಂತ ಅರ್ಥ. ಜ್ಯೋತಿಷ್ಯನ ಸುಮ್ಮನೆ ಕಾಳಸರ್ಪ ದೋಷ ಅಂದ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಬಿಡಿ, ಆ ಕಾಳಸರ್ಪ ದೋಷಗಳೆಲ್ಲ ತಣ್ಣಗಾಗ್ಬಿಡುತ್ತೆ ಅನ್ನೋದೇನಿಲ್ಲ ಅಲ್ಲಿ. ಅರ್ಥ ಮಾಡ್ಕೊಳ್ಳಿ, ಆ ಥರ ಯಾವುದೂ ತಣ್ಣಗಾಗೋದಲ್ಲ. ದಶಾ ನೋಡಿಕೊಂಡು ಎಕ್ಸ್ಪ್ಲೈನ್ ಮಾಡಬೇಕು. ಯಾರಿಗೆ ಜ್ಯೋತಿಷ್ಯ ಗೊತ್ತಿಲ್ಲ ಅವ್ರ ಹತ್ರ ಹೋಗಿ ನೀವು ನಿಮ್ಮ ತಲೆ ಕೊಡ್ತಾ ಇದ್ದೀರ, ನಿಜವಲ್ಲಿ ನಿಮ್ಮ ತಲೆ ಕೊಡ್ತಾ ಇದ್ದೀರ, ಕಡ್ದು ಬಿಡ್ತಾರೆ. ಅಲ್ಲಿ ಕೂತಿದಾರಲ್ಲ ಅವರು ಬಾಯಲ್ಲೇ ಕಡ್ದು ಬಿಡ್ತಾರೆ, ಮಚ್ಗಿಚ್ಚು ಏನು ಬೇಕಾಗಿಲ್ಲ. ಅದಕ್ಕೆ ತುಂಬ ಜನ ಜ್ಯೋತಿಷ್ಯ ನಂಬಲ್ಲ, ಯಾಕಂದ್ರೆ ಯಾವುದಕ್ಕೆ ಯಾವುದೋ ಕನೆಕ್ಷನ್ ಕೊಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನಾನು ತೋರಿಸಿರೋದು ಡೀಟೇಲಾಗಿ ಫಾರ್ಟಿ ಪರ್ಸೆಂಟ್ ಬರುತ್ತೆ ಅಷ್ಟೇ ಅವನಿಗೆ ಆ ದಶದಲ್ಲಿ, ಫಾರ್ಟಿ ಪರ್ಸೆಂಟ್ ಅಷ್ಟೇ. ಎಜುಕೇಷನ್ ಝೀರೋ, ಏನೂ ಇಲ್ಲ ಅಲ್ಲಿ. ಒಂದೇ ಒಂದು ಒಂದೇ ಮನೆ ಇಂಡಿಕೇಶನ್ ಇದೆ. ಓದಿದ್ರೆ ಜಸ್ಟ್ ಪಾಸ್ ಆಗ್ಬೋದು ಅಷ್ಟೇ, ಕಷ್ಟಪಟ್ಟು ಪಾಸ್ ಆಗ್ಬೋದು. ಮುಗಿಸಿರ್ತಾರೆ, ಟೆಂತ್ ಎಲ್ಲ ಮುಗಿಸಿರ್ತಾರೆ, ಇನ್ನು ಬೇರೆ ಏನೂ ಓದಿರಲ್ಲ. ಸೊ ಗುರುದಶ ಅಂತ ಹೇಳ್ತಾರೆ ಎಲ್ಲರೂ. ಗುರುದಶ ಅಂದರೆ ಏನು, ಮಹಾದಶ ಅಂತ ತೊಗೊಂಡೋಗಿ ಇವ್ರಿಗೆಲ್ಲ ಏನು ಗೊತ್ತಾ ಪ್ರಾಬ್ಲಮ್ಮು, ಯಾವ ಜ್ಯೋತಿಷಿಗಳು ಯಾವ ಪುರೋಹಿತರುಗಳು ಇರ್ತಾರಲ್ಲ ಅವ್ರಿಗೆಲ್ಲ, ಅವ್ರಿಗೆ ಯಾಕೆ ಬೈತಾ ಇದ್ದೀನಿ ಅಂದರೆ, ದೇವರ ಪೂಜೆ ಮಾಡ್ತೀರಿ ನೀವೆಲ್ಲ, ಜ್ಯೋತಿಷ್ಯದ ಯಾಕ್ರಿ ಸುಳ್ಳು ಹೇಳ್ತೀರಿ ನೀವೆಲ್ಲ? ಜ್ಯೋತಿಷ್ಯ ಕಲ್ತ್ಬಿಟ್ಟು ನಿಜ ಹೇಳ್ರಿ ಸಾಕು. ಸುಮ್ಮನೆ ತೆಗೆದ್ರು ಯಾವನೋ ಹೇಳ್ದ, ಯಾರೋ ಅವರು ಅವರು ಗುರುಗಳಂತೆ ಅವ್ರು ಹೇಳಿದ್ರೆ ರಾಹು ಕೇತು ಮೈದೆ ಎಲ್ಲ ಇದ್ಬಿಟ್ರೆ ಎಲ್ಲ ಏನು ಹೆಂಗೆ ಲಾಸ್ ಆಗುತ್ತದು, ಹೆಂಗೆ ಹೋಗ್ಬಿಡುತ್ತದು? ಎಷ್ಟನೇ ಮನೇಲಿದೆ ನೋಡಬೇಕು. ವಿದ್ಯಾಭ್ಯಾಸಕ್ಕೆ ನಾಲ್ಕನೇ ಮನೆ ಇರೋದು, ನಾಲ್ಕನೇ ಮನೇಲಿ ಕೂತಿದ್ರೆ ಹೌದಪ್ಪ ಕಾಳಸರ್ಪದಿಂದ ಆಗಿದೆ ಅಂತ ಹೇಳ್ಬೋದು, ಅದು ಬರೋದಿಲ್ಲ. ಇದೇ ಪ್ರಾಬ್ಲಮ್ಮು ನಮ್ಮ ಪಬ್ಲಿಕ್ಕಲ್ಲಿ. ಜ್ಯೋತಿಷ್ಯನ ಹೇಟ್ ಮಾಡೋರು, ಜ್ಯೋತಿಷಿಗಳನ್ನ ಬೈಯೋರು, ಪುರೋಹಿತರನ್ನ ತಟ್ಟೆ ಕಾಸು ಅಂತ ಬೈಯೋರು ಇದೇ ಕಾರಣ. ನಾವುಗಳು ಸರಿ ಇಲ್ಲ. ನಾವುಗಳು ಸರಿ ಇದ್ರೆ ಎಲ್ಲ ಸರೋಗುತ್ತೆ. ಇನ್ನು ದೊಡ್ಡ ದೊಡ್ಡ ಚಾನಲಲ್ಲಿ ದೊಡ್ಡ ದೊಡ್ಡ ತ್ರಿಶೂಲ ಇಟ್ಕೊಂಡು ಕೂತಿದ್ರೆ ಅವ್ರಿಗೆ ಇದ್ದಿದ್ದು ನೈವೇದ್ಯ. ಡ್ರೆಸ್ಗೋಸ್ಕರ ಕೂರ್ಸೋರಲ್ಲ, ಬರ್ಕ್ ಬರ್ದಿಟ್ಕೊಳ್ಳಿ, ನನಗೆ ಯಾವುದು ಮುಲಾಜಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಡ್ರೆಸ್ಗೋಸ್ಕರ ಕೂರ್ಸವ್ರೆ ಅವ್ರು. ಯಾವ್ದಾದ್ರು ದೇವಸ್ಥಾನಕ್ಕೆ ಬಂದ್ಬಿಟ್ರೆ ಜನಮರಳೋ ಜಾತ್ರೆ ಮರಳೋ ಅವ್ರ ಹಿಂದೆ ಹೋಗೋದು. ಎದೆ ಬಗಳಿದ್ರೆ ಒಂದು ಸ ಒಂದು ಅಕ್ಷರ ಇರಲ್ಲ ಜ್ಯೋತಿಷದಲ್ಲಿ. ಅದನ್ನೇ ನೀವು ಡಾಕ್ಟರ್ ಹತ್ರ ಮಾಡ್ತೀರಾ? ಡಾಕ್ಟರ್ ಹತ್ರ ಆಪ್ರೇಷನ್ಗೆ ಹೋಗ್ಬೇಕಾದ್ರೆ ಆ ಸಂಸ್ಥೆಯವರು ಯಾವ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅವ್ರದ್ದೆಲ್ಲ ಡಿಗ್ರಿ ಮಾಡಿದಾರ ಎಲ್ಲ ನೋಡ್ತಾರೆ, ಮತ್ತು ಎಷ್ಟು ಆಪ್ರೇಷನ್ ಮಾಡಿದಾರೆ ನೋಡಿದ್ದಾರೆ, ಎಲ್ಲ ಮಾಡ್ತೀರಾ. ಜೀವನಕ್ಕೆ ಒಂದು ನಾವು ಒಂಬತ್ತು ಗ್ರಹ ಹೇಳ್ಬಿಟ್ಟು ಪೂಜೆ ಮಾಡ್ಸೋಕ್ಕೆ ಒಂದು ಡ್ರೆಸ್ ಬೇಕೇನ್ರಿ? ನಾನು ಅದಕ್ಕೆ ಶರ್ಟಲ್ಲಿ ಬಂದಿರೋದು. ಆ ಕಾವಿ ಗೀವಿ ಎಲ್ಲ ಬೇಡ. ಕಾವಿ ಹಾಕೊಂಡ್ರೆ ಮಠದಲ್ಲಿರಬೇಕು. ಜ್ಯೋತಿಷ್ಯ ಅಂತಕ್ಕಂಥದ್ದು ಕಾವಿ ಹಾಕಿ ಮಾಡೋದಲ್ಲ. ಯಾಕಂದರೆ ಜ್ಯೋತಿಷ್ಯದಲ್ಲಿ ನಾವು ಆಧ್ಯಾತ್ಮಿಕ ತೋರಿಸಲ್ಲ, ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ಜ್ಯೋತಿಷ್ಯದಲ್ಲಿ ನಾವು ಆಧ್ಯಾತ್ಮಿಕವನ್ನು ತೋರಿಸ್ತಾ ಇಲ್ಲ. ಅವ್ರು ಕೇಳಿದ್ದೇನು, ಫಸ್ಟ್ ಒಬ್ರು ಕೇಳಿದ್ರು, ಸೆಕೆಂಡ್ ಒಬ್ರು ಕೇಳಿದ್ರು. ಅವ್ರು ಕೇಳಿದ್ ವೆರಿ ಸಿಂಪಲ್ಲು. ಒಂದು ಮದುವೆದು ಕೇಳಿದ್ದಾರೆ. ಮದುವೆ ಬೇಡ ರೀ, ಜ್ಯೋತಿಷ್ಯ ಹೇಳ್ತಾ ಇದ್ದೀನಿ ನಾನು, ನೀವು ಆಧ್ಯಾತ್ಮಿಕಕ್ಕೆ ಹೋಗ್ಬಿಡಿ, ಮದುವೆ ಬಿಟ್ಬಿಡಿ, ಮನೆ ಕಟ್ಟಬೇಡ್ರಿ. ಮನೆ ಕಟ್ಟೋದು ಹೇಳೋದು ಹೇಳಿದ್ರು. ಮನೆ ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಏನೋ ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ ಹೇಳ್ತಾರಲ್ವ, ಯಾಕೆ ಮನೆ ಕಟ್ತೀರಾ? ಸೊ ಜ್ಯೋತಿಷ್ಯ ಯಾವಾಗಲೂ ಕೂಡ ಯಾರು ಕಾವಿ ಹಾಕೊಂಡು ಹೇಳ್ತಾರೋ, ಬಂಡಲ್ ಬಡಾಯಿ ಮಾದೇವ ಅಂತ ಒಂದು ಹಾಡು ಬರ್ತದೆ ನೋಡಿ, ಅವ್ರಿಗೆ ಹೋಲಿಸುತ್ತೀನಿ. ಯಾಕೆಂದ್ರೆ ಜನಗಳಿಗೆ ಜ್ಯೋತಿಷ್ಯ ಅಂದ ತಕ್ಷಣ ಏನೋ ಶ್ರೇಷ್ಠ, ಏನೋ <clears throat> ಭಾಳ ಇದು ಅಂತಾರೆ, ಕಾವಿ ಹಾಕೊಂಡು ಹೇಳೋಂಥದ್ದು ಯಾವುದೂ ಇಲ್ಲ. ಕಾವಿ ಹಾಕೊಂಡು ಜ್ಯೋತಿಷ್ಯ ಎಲ್ಲ ಯಾರೋ ಒಬ್ರು ಇದ್ದಾರೆ, ಹಿಂಗಾಗ್ಬಿಡ್ತದೆ ಹಂಗಾಗ್ಬಿಡ್ತದೆ, ಅವ್ರ ಬಾಯಿ ತೆಗೆದ್ರೆ ಬರೀ ನೆಗೆಟಿವೇ. ಈ ವರ್ಷ ಪೂರ್ತಿ ನೀರು, ಪ್ರತಿ ವರ್ಷ ಮಳೆ ಬರುತ್ತೆ, ಈ ವರ್ಷ ಮಳೆ ಜಾಸ್ತಿ ಅಂತಾರೆ, ಎಷ್ಟೋ ಜನ ಸಾಯ್ತಾರೆ ಅಂತಾರೆ. ಬಾ ಅವ್ರ ಬಾಯಲ್ಲಿ ಒಳ್ಳೇದು ಬಂದೇ ಇಲ್ಲ. ಟೆಕ್ನಾಲಜಿಕಲಿ ಗ್ರೋ ಆಗುತ್ತೆ, ಅದೆಲ್ಲ ಇಷ್ಟ ಅಲ್ಲ ಜನಗಳಿಗೆ. ಏನು ಗೊತ್ತಾ, ಈ ಸಾಮಾನ್ಯ ಜನಗಳಿಗೆ ಮೂಡ್ರಾಗ್ಬಿಟ್ಟಿರ್ತೀವಿ.
ಹ್ಮ್
ಯಾವನೋ ದಪ್ಪಕ್ಕೆ ಟಿ ವಿಲಿ ಹಿಂಗೆ ಎತ್ತರಕ್ಕೆ ಹಿಂಗೆ ಕೂರಿಸ್ಬಿಟ್ಟಿರ್ತಾರೆ, ಅವನು ಏನು ಬೊಗಳ್ತಾನೋ ಅದನ್ನು ಕೇಳ್ತೀರಾ. ನಿಜವಲ್ಲ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಯಂಗ್ಸ್ಟರ್ಸ್ ಇವೆಲ್ಲ ನೋಡೋಕೆ ಹೋಗಲ್ಲ. ಈ ಜರಿ ಜಸ್ಟ್ ಮನೇಲಿರೋರು ಮಾತ್ರ. ಈಗ ನಮ್ಮ ಕಾಲೆಲ್ಲ ಬರೋದು ಯಾರು ಗೊತ್ತಾ? ಈ ತಂದೆ ತಾಯಿಗಳ ಕಾಲ್ ಬರ್ತದೆ, ಮಕ್ಕಳಿಗೆ ಕೇರೇ ಇಲ್ಲ.
ಹೌದು.
ಏನಾದ್ರು ಕೇಳಬೇಕು, ಏನು ಎಜುಕೇಶನ್ ಮಾಡಬೇಕು ಅಂತ ಹೇಳಿ, ಆ ನನ್ನ ಮಗ ಹಿಂಗೆ ಓದ್ತಾ ಇದ್ದಾನೆ, ಯಾವಾಗ ಕೆಲಸ ಸಿಗುತ್ತೆ ಅಂತ ದೊಡ್ಡೋರು ಮಾಡ್ತಾರೆ ಹೊರತು ಮನೇಲಿ ಪಕ್ಕದಲ್ಲೇ ಬಿದ್ಕೊಂಡು ನೋಡ್ತಾ ಇರ್ತಾರೆ. ಅವ್ರು ಕೇಳ್ಕೊತಾರೆ, ನನ್ಗೆ ಗೊತ್ತು, ನನಗೆ ಕಷ್ಟಪಡ್ತೀನಿ, ನಾನು ಬರೋ ಟೈಮಿಗೆ ಬರುತ್ತೆ, ನಾನು ಹಾರ್ಡ್ ವರ್ಕ್ ಮಾಡ್ತೀನಿ ಅಂತ. ಸೊ ಇದನ್ನು ಪಾಯಿಂಟ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಯಾಕೆ ಇಷ್ಟು ಜನ ಕಲ್ತಿದ್ದಾರೆ ನೋಡಿ, ಅಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು ಯಾಕೆ ಇಷ್ಟು ಜನ ಕಲ್ತಿದ್ದಾರೆ. ಯಾವನವನ ಹತ್ರ ಹೋಗ್ಬಿಟ್ಟು ರಾಹು ಕೇತುದು ಅಂತೆಲ್ಲ ಹೇಳ್ತಿರಲ್ಲ ನೀವು. ಏಳು ಸಾವಿರ ರೂಪಾಯಿ ಕೊಟ್ಟರೆ ಕಲ್ತು ಬಿಡ್ಬೋದಲ್ಲ, ಇದೆಯೋ ಇಲ್ವೋ ನನ್ನ ಮಗನ ಜಾತಕದಲ್ಲಿ. ಈಗೇನೋ ಹೇಳ್ದೆ ಹೆಂಗಿಲ್ಲ ಅಂತ, ಮುಂದೆ ಜೀವನ ಹೆಂಗಿದೆ? ಮುಂದೆ ಜೀವನ ಅದ್ಭುತ. ನಾನು ಯಾಕೆ ಈ ಜಾತಕ ವಿಶ್ಲೇಷಣೆ ಅಷ್ಟು ಡೀಟೇಲ್ ಆಗಿ ಮಾಡ್ತಾ ಇದ್ದೀನಿ ಅಂದ್ರೆ, ಎರಡು ಸಾವಿರದ ಇಪ್ಪತ್ತೇಳರಿಂದ ಹತ್ತೊಂಬತ್ತು ವರ್ಷ ಶನಿ ದಶೆ ಬರುತ್ತೆ. ಇದನ್ನ ಬರೆದಿಟ್ಕೊಳ್ಳಿ ನಿಮ್ ಗೋಡೆ ಮೇಲೆ, ಕಾಳಸರ್ಪದಶದಿಂದ ಓದ್ ಓದ್ತಿಲ್ಲ ಅದಿಲ್ಲ ಅಂತ. ಫೇಮಸ್ ಪರ್ಸನ್ ಆಗ್ತಾನೆ.
ಯಾಕಂದರೆ ನಾನು ಜಾತಕ ಏನಿದೆ ಅದನ್ನು ಹೇಳ್ತೀನಿ, ನಾನೇನು ಮಾಡ್ತಾ ಇಲ್ಲ ಇಲ್ಲಿ, ನನಗೆ ಯಾವ ಶಕ್ತಿನೂ ಇಲ್ಲ. ಬೇರೆಯವ್ರಿಗೆ ಏನಾದ್ರು ಈ ಆ್ಯಪ್ ಸಿಕ್ಬಿಟ್ಟಿದ್ರೆ ಈ ದೊಡ್ಡ ದೊಡ್ಡ ಚಾನಲಲ್ಲಿ ಬರ್ತಾರಲ್ಲ, ಅಯ್ಯೋ ಅಮ್ಮ ತಾಯಿ ಅಂತ ಅವ್ರು ಭಿಕ್ಷೆಗೆ ಬೇಡವ್ರೆ ಅವರು, ಆ ಸಾಮಾನ್ಯ ಅವರು. ಅವ್ರಿಗೇನಾದ್ರು ಈ ಈ ಆ್ಯಪ್ ಸಿಕ್ಕಿದ್ರೆ ಮುಂದಿನ ದಶ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಪೂಜೆ ಮಾಡಿಸ್ಬಿಟ್ಟು, ಪೂಜೆ ಮಾಡಿಸಿದ ತಕ್ಷಣ ನೋಡಿ ಇಪ್ಪತ್ತೇಳರಿಂದ ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು ಮೋಸ ಮಾಡ್ಬೋದಾಗಿತ್ತು. ಇಲ್ಲಿ ಏನು ಅವಶ್ಯಕತೆಯೇ ಇಲ್ಲ. ಯಾರ್ಯಾರಿಗೆ ಏನೇನು ಕೊಡ್ತಾರೋ ಅದದೇ ಬರೋದು, ಅದದೇ ಆಗೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅನಿಲ್ ಅಂಬಾನಿ, ಮುಖೇಶ್, ಇದು ಧೀರುಭಾಯ್ ಅಂಬಾನಿ ಇಬ್ಬರು ಮಕ್ಕಳಿದ್ದಾರೆ. ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿ ಇದ್ದಾರೆ. ಮುಖೇಶ್ ಅಂಬಾನಿಗೆ ದುಡ್ಡು ಬರ್ತಾ ಇದೆ. ಅದೇ ಅನಿಲ್ ಅಂಬಾನಿ ಇವತ್ತು ಸಿ ಐ ಡಿ ಅದು ಇದು ಹೋಗ್ತಾ ಇದ್ದಾರೆ.
ಹೌದು.
ಅಂದರೆ ಅವ್ರ ಜಾತಕ ಹುಟ್ಟಿದಾಗ ಅದೇ ಇತ್ತು, ಇವಾಗಲೂ ಅದೇ ಇದೆ ಅಲ್ವಾ?
ಹ್ಮ್
ಕಾಳಸರ್ಪ ದೋಷ ಇತ್ತು, ಆ ದೋಷ ಇತ್ತು ಅಂತ ಹೇಳಕ್ಕೆ ದಶಾ ಸಿಸ್ಟಮ್ಗೆ ಹೋಗ್ಬೇಕು ನೀವೆಲ್ಲ. ಎಲ್ಲಿವರೆಗೂ ಈ ಥರ ದಶಾ ಸಿಸ್ಟಮ್ಗೆ ಹೋಗಲ್ಲ. ಎರಡು ಸಾವಿರದ ಇಪ್ಪತ್ತೇಳರಿಂದ ಶನಿ ಬರುತ್ತೆ. ಶನಿ ಅದ್ಭುತವಾಗಿದೆ ಇವ್ರ ಜಾತಕದಲ್ಲಿ, ಜಾಬ್ ವಿಚಾರದಲ್ಲೆಲ್ಲ. ಆದರೂ ಕೂಡ ಏನಾದ್ರು ಜೀವನ ಮಾಡಬೇಕು ಅಂತಂದರೆ ಟೆಕ್ನಿಕಲ್ ಸೈಡ್ ಮಾಡಿ, ಅದ್ಭುತವಾಗಿರುತ್ತೆ. ಜ್ಯೋತಿಷ್ಯ ಕಲೀರಿ. ಶನಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಜಸ್ಟ್ ಒಂದು ಕಾಂಬಿನೇಷನ್ ಆದ್ರೆ ಹೈಯರ್ ಕಾಂಬಿನೇಷನ್ ಬಂದ್ಬಿಡುತ್ತೆ ಇಲ್ಲಿ. ಈ ಹೈಯರ್ ಕಾಂಬಿನೇಷನ್ ನೋಡ್ಬೋದು ನೀವೆಲ್ಲ. ಶನಿಲಿ ಅದ್ಭುತವಾಗಿ ಇಷ್ಟು ಕಾಂಬಿನೇಷನ್ ಬಂದಿದೆ, ಹೈ ಸಕ್ಸಸ್ ಬರುತ್ತೆ. ಏನು ಸಣ್ಣದಾಗಿ ಮಾಡಿದ್ರು ಹೈ ಸಕ್ಸಸ್ ಮಾಡುತ್ತೆ. ಎಷ್ಟೋ ಜನ ಓದ್ದೇ ಇಲ್ಲ, ಒಂದು ಯಾವುದೋ ಫ್ಯಾಕ್ಟ್ರಿಲಿ ದೊಡ್ಡ ಸೂಪರ್ವೈಸರ್ ಆಗಿ ಇನ್ನೊಂದು ಹತ್ತು ವರ್ಷ ಹೋಗುವಷ್ಟಕ್ಕೆ ಅವನಿಗೊಂದು ಒಂದು ಲಕ್ಷ ಸಂಬಳ ಬಂದ್ಬಿಡುತ್ತೆ. ಓದಿರೋದೇನು ಸರ್, ಏನು ಹೆಬ್ಬೆಟ್ಟು ಹತ್ರದಲ್ಲಿ ಓದಿದ್ದೀನಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಯಾರದೇ ವಿಚಾರನ ನೋಡಬೇಕಾದ್ರೆ, ಇವನಿವತ್ತು ಕೆಲವರು ಎಲ್ಲರೂ, ನಾನು ಎಷ್ಟೊಂದು ಜನ ನೋಡಿದ್ದೀನಿ, ರ್ಯಾಂಕ್ ತೆಗೆದಿದ್ದಾರೆ ಇದರ ಎಕ್ಸಾಮಲ್ಲಿ ನೈಂಟಿ ಪರ್ಸೆಂಟ್ ತೆಗೆದಿದ್ದಾರೆ. ಕೆಲಸ ಇಲ್ಲದೆ ಮನೇಲಿ ಸುಮ್ಮನೆ ಗೋಡೆಗಳು ನೋಡ್ತಾ ಇದ್ದಾರೆ. ಓದ್ಬೇಕಾದ್ರೆ ಹಿಗ್ಬಿಟ್ಟಿದ್ರು ಪೇರೆಂಟ್ಸ್ ಎಲ್ಲ, ಹಿಗ್ಬಿಟ್ಟಿದ್ರು, ಓ ನನ್ನ ಮಗ ಅಂತ ಇದ್ರು. ಈಗ ನೋಡಿದ್ರೆ ಇಪ್ಪತ್ತೆಂಟು ವರ್ಷ ಆಯಿತು, ಎಲ್ಲೂ ಹೋಗಲ್ಲ, ಮನೇಲಿ ಸುಮ್ಮನೆ ಕೂತಿದ್ದಾನೆ. ಇಂಜಿನಿಯರಿಂಗ್ ಸೇರಿಸಿದ್ವಿ, ಅದು ಅರ್ಧಂಬರ್ಧ ಬಿಟ್ಟ, ಅದೇನೋ ರೂಮ್ ಒಳಗಡೆ ಏನೋ ಕುಟ್ತಾ ಇರ್ತಾನೆ ಕೂತ್ಕೊಂಡು, ಇದೆಲ್ಲ ಬರ್ತದೆ ಈ ಕಾಂಬಿನೇಷನ್ಗಳು. ಅದಕ್ಕೆ ನಾವು ಜ್ಯೋತಿಷ್ಯ ಕಲಿತು ನೋಡ್ಕೊಂಡು ಹೋಗ್ಬೇಕು. ಲಕ್ಷಾಂತರ ರೂಪಾಯಿ ಬೇರೆದಕ್ಕೆ ಖರ್ಚು ಮಾಡ್ತೀರಾ, ಒಂದು ಸೀರೆ ಖರ್ಚು ಮಾಡ್ತೀರಾ, ಒಂದು ಶೂಸ್ ಖರ್ಚು ಮಾಡ್ತೀರಾ, ಒಂದು ಪಾರ್ಟಿ ಖರ್ಚು ಮಾಡ್ತೀರಾ. ನಿಮ್ಮ ಜೀವನಕ್ಕೆ ದೇವರು ಕೊಟ್ಟಿರ್ತಕ್ಕಂಥ, ಕಲಿಯುಗದ ಕೊಟ್ಟಿರ್ತಕ್ಕಂಥ ಒಂದು ಅಮೃತ ಅಂತ ಹೇಳ್ತೀನಿ, ಅದೇ ನಕ್ಷತ್ರ ನಾಡಿ. ಇದನ್ನ ನಾನು ಇಟ್ಕೊಂಡು ಏನು ಮಾಡೋಣ ಈ ವಿದ್ಯೆನ? ಈ ವಿದ್ಯೆ ನಾನು ಇಟ್ಕೊಂಡು ಎಷ್ಟು ಜನಕ್ಕೆ ಅವಾಗವಾಗ ಹೇಳೋದು, ಕಲ್ಸ್ಕೊಟ್ಬಿಡೋಣ ಅಂತ. ಇವತ್ತು ಬರ್ತೀರಾ, ಇವತ್ತು ಎಜುಕೇಶನ್ ಕೇಳಿದ್ರಿ, ನಾಳೆ ಬರ್ತೀರಾ ಜಾಬ್ ಕೇಳ್ತೀರಾ, ನಾಡಿದ್ದು ಬರ್ತೀರಾ ಮದುವೆ ಕೇಳ್ತೀರಾ, ಆಚೆ ನಾಡಿದ್ದು ಬರ್ತೀರಾ ಮನೆ ಕಟ್ಟೋದು ಕೇಳ್ತೀರಾ.
ದಿನಾ ಬಂದು ಹೋಗೋಕ್ಕೆ ಎಷ್ಟು ಜನಕ್ಕೆ ನಾನು ಹೇಳಿ ಅಲ್ವಾ? ದಿನಾ ನಿಮಗೆ ಅಕ್ಕಿ ಕೊಡ್ಬೋದು ಬಂದಾಗ ಬಂದಾಗೆಲ್ಲ. ನಿಮಗೆ ಅಕ್ಕಿ ಬೆಳೆಯೋದು ಹೇಗೆ, ಭತ್ತ ಬೆಳೆಯೋದು ಹೇಗೆ ಅಂತ ತೋರಿಸ್ಕೊಟ್ಬಿಟ್ರೆ ನೀವೇ ಚೆನ್ನಾಗಿರ್ತಿರಲ್ಲ. ಆ ಕಾನ್ಸೆಪ್ಟ್ ಮೇಲೆ ಜ್ಯೋತಿಷ್ಯ ಕಲೀರಿ ಅಂತ ಹೇಳ್ತಾ ಇರೋದು. ನಿಮಗೆ ಮನಸ್ಸಿಗೆ ಬಂದು ನೀವು ಜ್ಯೋತಿಷ್ಯದ ಮೇಲೆ ಒಲವಿದ್ದು, ಹಲವಾರು ಜ್ಯೋತಿಷ್ಯ ಹತ್ರ ಹೋದವ್ರು ಮಾತ್ರ ಹೇಳ್ತಾ ಇದ್ದೀನಿ, ನಾವೆಲ್ಲೂ ಹೋಗಲ್ಲ ಸರ್, ನಾವು ಕೇರೇ ಮಾಡಲ್ಲ, ಹಣೆ ಬರ ಇದ್ದಂಗೆ ಆಗತ್ತೆ, ನಾವು ನಂಬಲ್ಲ ಅನ್ನೋರ್ಗೆ ನಾನು ಕರೀತಾ ಇಲ್ಲ. ಯಾರು ಈ ಮಹಿಳೆಯರು ಮನೇಲಿ ಕೂತಿರ್ತಾರೆ, ತಲೆಕೆಟ್ಟು ಕ್ಯಾ ಪರ್ಕ ಕೆರ್ಕೊಂಡು ಕೆರ್ಕೊಂಡು ಗಾಯ ಮಾಡ್ಕೊಂಡಿರ್ತಾರೆ ತಲೆಗೆ, ನನ್ನ ಮಗಂದು ಹಂಗಿದೆಯಂತೆ ಹಿಂಗಿದೆಯಂತೆ, ಅವನು ಯಾವನೋ ತಲೆಕೆಟ್ಟವನು ಪಂಚೆ ಹಾಕೊಂಡು ಅಲ್ಲೊಬ್ಬ ಇರ್ತಾನೆ ಅವನು ವೇಸ್ಟ್ ಫೆಲೋ. ಅವ್ರಿಗೆಲ್ಲ ಮತ್ತೆ ಇನ್ನೊಂದು ಜನ್ಮದಲ್ಲಿ ನಾಯಾಗೆ ಹುಟ್ಟೋದು, ಹಂಡ್ರೆಡ್ ಪರ್ಸೆಂಟ್ ನಾಯಾಗೆ ಹುಟ್ಟುತ್ತಾರೆ. ಸುಳ್ಳು ಯಾಕೆ ಕೇಳಬೇಕು? ದಶಾ ನೋಡ್ದಲೇ ಯಾವನಾರು ಹೇಳಿದ್ರೆ ಅವನು ಹಂಡ್ರೆಡ್ ಪರ್ಸೆಂಟ್ ಜ್ಯೋತಿಷಿ ಅಲ್ಲ. ದಶಾ ನೋಡ್ಕೊಂಡು ಇಲ್ಲಿವರೆಗೂ ಇದೆ, ನಾನು ಬರ್ಕೊಡ್ತೀನಿ ಇವತ್ತು ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತು. ನಾನು ಯಾಕೆ ಇಲ್ಲಿ ನಿಂತಿದ್ದೀನಿ ಅಂದರೆ, ಕಾಳಸರ್ಪ ದೋಷ ಇದೆ ಅಂತಂದ್ರಲ್ಲ, ಇವತ್ತು ಬರೆದಿಟ್ಕೊಳ್ಳಿ. ಇಪ್ಪತ್ತೇಳು ಆದ್ಮೇಲೆ ಅವ್ನ ಲೈಫ್ ಚೇಂಜ್ ಆಗಿ ಅಲ್ಲಿಂದ ಎರಡು ಮೂರು ವರ್ಷದಲ್ಲಿ ಒಳ್ಳೆ ಸ್ಥಾನದಲ್ಲಿ ಹೋಗಿ ಅವನ ಜೊತೆ ಓದಿರೋರು ಎಲ್ಲ ಇದ್ರಲ್ಲ, ಚೆನ್ನಾಗಿ ಓದಿರೋಲ್ಲ, ಅವ್ರಿಗಿನ್ನ ಮುಂದಕ್ಕೆ ಬಂದಾಗ ನೀವು ಮಾತಾಡಿ, ನನ್ನ ನನ್ನ ಬಗ್ಗೆ ಬಂದು ಮಾತಾಡಿ, ನೀವು ಹೇಳ್ದಂಗೆ ಆಗಿಲ್ಲ, ಕಾಳಸರ್ಪ ದೋಷನೇ ವಿಭಿನ್ನ ಆಯಿತು ಅಂತ ಹೇಳಿ ಮಾತಾಡಿ. ಐದು ವರ್ಷ ಆದ್ಮೇಲೆ ಬಂದು ಮಾತಾಡಿ, ಅದಕ್ಕೇನು ಬೇಕೋ ನಾನು ಒಂದು ಸಂಭಾವನೆ ನಿಮಗೆ ವಾಪಸ್ ಕೊಟ್ಬಿಡ್ತೀನಿ. ಅವೆಲ್ಲ ಇಲ್ಲ, ಏನಿದೆಯೋ ಅದೇ. ಅರ್ಥ ಆಯ್ತಾ? ಈಗ ನಮ್ಮ ಟೀಮರವರು ದೇಶದ ಪ್ರಧಾನಿ ಆದರು ಅಂತೆಲ್ಲ ಹೇಳ್ತಾರಲ್ವಾ, ಇವರು ಅಕ್ಷಯ್ ಕುಮಾರ್ ಅಲ್ವಾ, ಫಿಲ್ಮ್ ಆ್ಯಕ್ಟ್ರು, ಹೋಟ್ಲ್ ಸಪ್ಲೈಯರ್ ಆಗಿದ್ರು, ಹೋಟ್ಲ್ ಸಪ್ಲೈಯರ್ ಆಗಿದ್ರು.
ಹ್ಮ್ ಹೌದು.
ಎಷ್ಟು ಜನದಿದೆ ಲಿಸ್ಟು? ಇನ್ನೊಬ್ರು ಯಾರೋ ಟ್ಯಾಕ್ಸಿ ಡ್ರೈವರ್ ಆಗಿದ್ರು ಅಂತ ಬರುತ್ತೆ. ಎಷ್ಟು ಜನ ಇದ್ದಾರೆ? ಅದನ್ನೆಲ್ಲ ಥಿಂಕ್ ಮಾಡಬೇಕು. ಹೋಟ್ಲ್ ಸಪ್ಲೈಯರ್ ಆಗಿರೋರು ಅವ್ರಿಗೆ ಸ್ಟಾರ್ ಇದ್ರೆ ಸ್ಟಾರ್ ಆಗ್ತಾರೆ, ಹೋಟ್ಲ್ ಸಪ್ಲೈಯರು ಸ್ಟಾರ್ ಇಲ್ಲ ಅಂದ್ರೆ ಅದೇ ಹೋಟ್ಲ್ ಸಪ್ಲೈಯರ್ ಆಗ್ತಾರೆ. ಇದು ಜಾತಕದಲ್ಲಿ ಬರೆದಿಟ್ಟಿರುತ್ತೆ. ಅದನ್ನ ಕಲಿಸ್ಕೊಡ್ತಕ್ಕಂಥ ಒಂದು ಅವಕಾಶ ನಮ್ಮ ಕರ್ನಾಟಕ ಜನತೆಗೆ ಬಂದಿದೆ. ಅದನ್ನೆಲ್ಲ ಮೆಚ್ಕೋತಾ ಇಲ್ಲ ತುಂಬಾ ಜನ. ಅಟ್ಲೀಸ್ಟ್ ಇಷ್ಟು ಜನ ವಾಹಿನಿಲಿ ಬರ್ತಾರೆ, ಇಷ್ಟು ಜನ ಟಿವಿಲಿ ಬರ್ತಾರೆ, ಇವ್ರೊಬ್ರಪ್ಪ ಹೇಳ್ಕೊಡ್ತೀನಿ ಅಂತ ಹೇಳ್ಕೊಡ್ತೀನಿ ಅಂತ ಮುಂದೆ ಬಂದಿದ್ದಾರೆ, ಅದಕ್ಕೆ ಅಭಿಮಾನನೇ ಇಲ್ಲ. ಇವತ್ತು ನಾನು ಕೂತಿದ್ದೀನಿ ಅಂದ್ರೆ ನಾಳೆ ನೀವೆಲ್ಲ ಏನ್ ಮಾಡ್ತೀರಾ, ಒಂದು ಕತ್ತೆ ನಿಲ್ ಕೂರಿಸಿದ್ರು ಕಾಲು ಹೊಡಿತೀರ ಅಲ್ವಾ? ಚೇಂಜ್ ಆಗಿ ಕತ್ತೇನ್ ಕೂರಿಸಿದ್ರು ಕಾಲು ಬರುತ್ತಿಲ್ಲಿ ಪಕ್ಕ. ಈ ಕತ್ತೆಗೆ ಜ್ಯೋತಿಷ್ಯ ಬರುತ್ತೆ ಅಂದ್ರೆ ತಡ ತಡ ಕೇಳಲ್ಲ ಫ್ರೀ ಕಾಲು ಅಂತ. ಆ ರೀತಿ ಪಬ್ಲಿಕ್ಗೆ ಮನಸ್ಥಿತಿ ಬಂದ್ರೆ ಇನ್ನ ಕತ್ತೆಗೂ ಮತ್ತೆ ವಿದ್ವಾಂಸರಿಗೂ ಏನ್ ವ್ಯತ್ಯಾಸ? ಅದಕ್ಕೆ ಹೇಳಿದ್ದು ಕಲ್ತ್ಕೊಳ್ಳಿ. ಏಳು ಸಾವಿರ ರೂಪಾಯಿ ನಿಮ್ಮ ಜೀವನದಲ್ಲಿ ದೊಡ್ಡದಿಲ್ಲ. ಫೆಬ್ರವರಿ ಹತ್ತನೇ ತಾರೀಕು ಕೇಳೋರೆಲ್ಲ ಈ ಕಿವಿಲಿ ಎರಡು ಕಿವಿ ಯಾಕೆ ಕೇಳಿಸ್ಕೊಂಡು ಕೊಟ್ಟಿದ್ದಾನೆ ಗೊತ್ತಾ ದೇವರು? ಕೆಲವು ಹೊಸ ವಿಚಾರಗಳು, ಕೆಲವು ಅದೃಷ್ಟ ತರ್ತಕ್ಕಂಥ ವಿಚಾರಗಳು ಕೇಳ್ಬೇಕಾದ್ರೆ ಎರಡೂ ಕಿವಿಲಿ ಕೇಳಿಸ್ಕೊಳ್ಳಿ, ಕೆಲವು ಹೊಟ್ಟೋಗ್ತವೆ ಹಂಗೆ ಅಂತ ಹೇಳಿ ಭಗವಂತ ಇಟ್ಟಿರ್ತಕ್ಕಂಥದ್ದು ಎರಡು ಕಿವಿ. ಒಂದೇ ಕಿವಿ ಇಡ್ಬೋದಾಗಿತ್ತಲ್ಲ, ಒಂದು ಬಾಯಿ ಇದೆ, ಎರಡು ಬಾಯಿ ಇಡ್ಬೋದಾಗಿತ್ತು. ನಾನು ಇವ್ರ ಹತ್ರ ಮಾತಾಡ್ತೀನಿ, ಒಂದು ನಿಮ್ಮ ಹತ್ರ ಮಾತಾಡ್ತಾ ಇರ್ತೀನಿ, ಹಂಗಿಲ್ವಲ್ಲ. ಎರಡು ಕಿವಿ ಇದೆ, ಎರಡು ಕಿವಿನೂ ಒಂದೇ ಸತಿನೇ ಕೇಳಿಸೋದು. ಈಗ ನೀವು ಹೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಇರೋದು, ಇವ್ರು ಕೇಳಿಸ್ಕೊಳ್ಳೋದು ಎರಡು ಬರಲ್ಲ, ಅಲ್ಲಿ ಎರಡು ಒಟ್ಟಿಗೆನೇ ಬರ್ತದೆ. ಸೊ ಅದಕ್ಕೆ ಎಲ್ಲ ಪ್ರಕೃತಿಯ ನಿಯಮ ಆ ರೀತಿ ಇರ್ತಕ್ಕಂಥದ್ದು. ಕಲೀರಿ. ಕಲ್ತಾಗ ನೋಡಿ ಇಷ್ಟು ಜನ ಎಲ್ಲ ಎಲ್ಲ ನಮ್ಮ ಹತ್ರ ಬಂದಿರೋರೆಲ್ಲ ನಾರ್ಮಲ್ ಅವರೆಲ್ಲ, ಜಡ್ಜ್ಗಳು, ಲಾಯರ್ಗಳು, ಡಾಕ್ಟರ್ಗಳು, ದೊಡ್ಡ ದೊಡ್ಡ ಸಾಫ್ಟ್ವೇರವರು, ಅವ್ರ ಜೀವನನ ಚೆನ್ನಾಗಿ ಉದ್ಧಾರ ಮಾಡ್ಕೊಳಕ್ ಬಂದವ್ರೆ. ಇನ್ನು ನಾರ್ಮಲ್ ಆಗಿರೋರೆಲ್ಲ ದೇವಸ್ಥಾನಕ್ಕೆ ಓಡೋಗ್ಬಿಟ್ಟು ಆ ಪುರೋಹಿತರ ಹತ್ರ ಓಡೋಗ್ಬಿಟ್ಟು ಅವ್ನು ಕೇಳಿದ್ದೆಲ್ಲ ತಲೆ ಮೇಲೆ ಹಾಕೊಂಡು ಚಪ್ಪಡಿ ಕಲ್ಲು ಇಟ್ಕೊಂಡ್ ಬರ್ತೀರಾ. ಯಾವುದು ನಾವು ಕಲ್ಲನ್ನ ಮೇಲೆ ಇಟ್ಕೊಂಡ್ ಬರ್ತೀವೋ ಅದು ನಮ್ಗೆ ಯಾವಾಗಲೂ ತಲೆ ಮೇಲೆ ಭಾರ ಇರುತ್ತೆ. ಅದನ್ನು ತೆಗೆದು ಪಕ್ಕಕ್ಕಿಡಿ. ಪಕ್ಕಕ್ಕಿಡಿದ್ ಯಾವಾಗ? ಕಲ್ತಾಗ. ಇಲ್ದಾರೆ ನಿಮಗೆ ತಲೆಲಿ ಇವತ್ತೇನಾದ್ರು ಕಾಲ್ ಮಾಡಿರಲಿಲ್ಲ ಅಂದ್ರೆ ಅವ್ರಿಗೆ ತಲೆ ಅದೇ ಓಡೋದು, ಮತ್ತೆ ಅವನ ಹತ್ರ ಹೋಗೋರು, ಹ್ಮ್ ಹಾಕ್ ನೋಡ್ದ ಮತ್ತೆ ವಾಪಸ್ ಬಂದ್ರಾ, ಹಾಕು ಒಂದು ಇಪ್ಪತ್ತೈದು ಸಾವಿರ ಬಿಲ್ಲು. ಪೂಜೆ ಮಾಡ್ಸೋದ್ನ ಚೇಂಜೇ ಆಗಲ್ಲ, ಒಂದು ವರ್ಷ ಕಾಯ್ತಾ ಇರ್ತಾರೆ. ಕೆಲವು ಏನಾದ್ರು ನೆಕ್ಸ್ಟ್ ದಶ ಚೆನ್ನಾಗಿರ್ಲಿಲ್ಲ ಅಂದ್ರೆ ನೀವು ಪೂಜೆ ಮಾಡಿ ವೇಸ್ಟ್ ಆಗ್ಬಿಡೋದು. ಅಟ್ಲೀಸ್ಟ್ ನೀವು ಪೂಜೆ ಮಾಡಿಸಿದ್ರೆ ನೆಕ್ಸ್ಟ್ ದಶ ಚೇಂಜ್ ಆಗ್ತಾ ಇದೆ, ಆ ಅವ್ನು ಪೂಜೆ ಮಾಡ್ಸಿಕ್ ಚೇಂಜ್ ಆಯ್ತು ಅಂತಾರೆ. ಅದಕ್ಕೆ ಹತ್ತು ಜನಕ್ಕೆ ಪೂಜೆ ಮಾಡಿದಾಗ ಐದು ಜನ ಒಳ್ಳೇದಾಯ್ತು ಅಂತಾರೆ, ಇನ್ನು ಐದು ಜನ ಒಳ್ಳೇದಾಗಿಲ್ಲ ಅಂತಾರೆ. ಯಾಕೆ? ಅವ್ರ ದಶಾಗಳು ಚೇಂಜ್ ಆದಾಗ ಚೆನ್ನಾಗಿತ್ತು ಅಂದರೆ ಚೇಂಜ್ ಆಗಿರುತ್ತೆ, ಅವ್ರ ನೆಕ್ಸ್ಟ್ ದಶ ಬಂದಾಗ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿರಲ್ಲ. ಇದೇ ಆಗಿರೋದು ಎಲ್ಲ ದೊಡ್ಡ ದೊಡ್ಡ ಜೀವನದಲ್ಲೂ. ಅಂತಂಥ ದೊಡ್ಡ ದೊಡ್ಡ ವಿಜಯ್ ಮಲ್ಯನೂ ಕೂಡ ಅಷ್ಟೊಂದು ಲಕ್ಷ ಇದ್ರೂ ಕೂಡ ಏನು ಮಾಡೋಕ್ಕಾಗಿಲ್ಲ. ಅನಿಲ್ ಅಂಬಾನಿ ಅಷ್ಟು ರಿಚ್ ಇರೋನು, ದುಡ್ಡಿರೋನು ಎಲ್ಲ ಮಾಡಿ ಅವನೇನು ಪೂಜೆ ಮಾಡ್ಸಿರಲ್ವಾ? ಯೋಚನೆ ಮಾಡಿ. ಏನು ನೀವು ಒಬ್ಬರೇ ಪೂಜೆ ಮಾಡಿಸೋದು ಹೋಗಿ, ಒಬ್ಬರೇ ನೀವು ಹೋಗಿ ಕೇಳೋದು, ಅವ್ರೇನು ಪೂಜೆನೇ ಮಾಡಿಸಿಲ್ಲ. ಎಷ್ಟು ಜನ ಇದ್ದಾರೆ ಆ ಥರ ಲಿಸ್ಟು? ಸತ್ಯಂ ಕಂಪ್ಯೂಟರ್ಸ್ ಇದ್ದಾರೆ, ಎಷ್ಟು ಜನ ಇದ್ದಾರೆ. ಇವೆಲ್ಲ ನಾನು ಹೇಳ್ತೀನಲ್ಲ, ಜಾತಕದಲ್ಲಿ ಪ್ರೀ ಡೆಸ್ಟೈನ್ ಎಲ್ಲ ಬರೆದು ಕಳಿಸ್ಬಿಟ್ಟಿರ್ತಾನೆ. ಪ್ರತಿಯೊಬ್ಬ ಮನುಷ್ಯನಿಗೂ ಹುಟ್ಟದಾಗಲೇ ಅವ್ನ ಜೋಬಲ್ಲಿ ಹಾಕಿ ಕಳಿಸಿರ್ತಾನೆ ನಿಂದು, ಅದನ್ನು ಓದ್ಕೋಬೇಕಷ್ಟೇ. ಹಿಂಗೆ ತೆಗೆದು ಈ ದಾರಿ ಕ್ಲೋಸ್ ಆಗಿದೆ, ಈ ದಾರಿ ಕ್ಲೋಸ್ ಆಗಿದೆ, ಓಕೆ ಇದು ಓಪನ್ ಆಗುತ್ತೆ, ಒಂದು ಎರಡು ಎರಡು ವರ್ಷ ಸುಮ್ಮನಿರು, ಹ್ಞೂ ಸರಿ ಸುಮ್ಮನಿರ್ಬೇಕು. ಜೋಬಲ್ಲಿರ್ತದೆ, ಅದು ಕಾಣಿಸಲ್ಲ. ಅದು ಕಾಣಿಸೋದು ನಮ್ಮ ಋಷಿಮುನಿಗಳು ಜ್ಯೋತಿಷ್ಯ ಅನ್ನೋ ಒಂದು ಸಬ್ಜೆಕ್ಟ್ನ ಮಾಡಿಟ್ಟಿದ್ದಾರೆ. ಅದನ್ನು ಕಲಿಬೇಕು ನೀವೆಲ್ಲ. ಕಲ್ತಾಗಲೇ ನೀವೇನು ಎಜುಕೇಷನ್ ಬೇಕು ಅಂತ ಏನಿಲ್ಲ, ಸುಮ್ಮನೆ ಅರ್ಥ ಮಾಡ್ಕೊಳ್ಳೋ ಒಂದು ವಿಚಾರ, ಸ್ವಲ್ಪ ಕಷ್ಟಪಡ್ತೀನಿ ಅನ್ನೋ ವಿಚಾರ ಬಂದರೆ ಏಳು ಸಾವಿರ ರೂಪಾಯಿ ಎತ್ತಿಟ್ಕೊಂಬಂದು ಮಾಡಿ ಜೀವನ ಚೆನ್ನಾಗಾಗ್ಬಿಡುತ್ತೆ. ಏಳು ಸಾವಿರ ರೂಪಾಯಿಗೂ ಕಷ್ಟ ಇದೆ ಅಂತಂದರೆ ಜ್ಯೋತಿಷ್ಯ ಕಾರ್ಯಕ್ರಮನೇ ನೋಡ್ಬೇಡಿ. ಏಳು ಸಾವಿರ ರೂಪಾಯಿಗೂ ಕಷ್ಟ ಇದ್ದರೆ ದೇವ್ರು ಬಂದು ನಿಮ್ಗೆ ಏನು ಮಾಡ್ತಾನೆ? ಅಷ್ಟು ಕಷ್ಟ ಇದ್ದರೆ ಯಾರು ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಒಳ್ಳೇದಾಗ್ತದೆ.
ಗುರುಗಳೇ, ಅದೇ ವೈವಾಹಿಕ ಜೀವನದ ಬಗ್ಗೆ ಅದು ಈ ರೀತಿಯಾಗಿ ಸಮಸ್ಯೆಗಳನ್ನ ಹೇಳ್ಕೊಂಡು ಕಾಲ್ ಮಾಡ್ತಾರೆ ಅಲ್ವಾ?
ಹೇಳೋಣ. ಹೌದು, ಈಗ ನಾನು ಮದುವೆ ವಿಚಾರಕ್ಕೂ ಅದೇ ಬಂದಿದ್ದು.
ಹ್ಮ್
ಜ್ಯೋತಿಷ್ಯದಲ್ಲಿ ಈ ವಿವಾಹ ವಿಚಾರದಲ್ಲಿ ಬಂದಾಗ ಈ ಆರನೇ ಮನೆ ಬಂದಾಗ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಮದುವೆ ಆಗಕ್ಕೆ.
ಹ್ಮ್
ಈ ತಂದೆ ತಾಯಿಗಳು ಬಲವಂತ ಮಾಡ್ತಾ ಇರ್ತಾರೆ, ಮದುವೆ ಆಗು ಮದುವೆ ಆಗು ಮದುವೆ ಆಗು ಅಂತ.
ಹ್ಮ್
ಮತ್ತೆ ಅದೇ ಥರ ಜ್ಯೋತಿಷ್ಯ ಹತ್ರ ತಗೊಂಡು ಹೋಗ್ತಾರೆ. ಆರನೇ ಮನೆ ಮನಸ್ಸು ಕೊಡಲ್ಲ ಮದುವೆ ಆಗಕ್ಕೆ.
ಐದನೇ ಮನೆ ಸೆಲೆಕ್ಟಿವ್ ಆಗಿಬಿಡುತ್ತೆ. ಎಂಟನೇ ಮನೆ ಅವ್ರಿಗೆ ಇಂಟ್ರೆಸ್ಟೇ ಬರಲ್ಲ ಮದುವೆ ಆಗಕ್ಕೆ. ಈ ಮೂರು ಮನೆಗಳು ಬಂದಿರುತ್ತೆ, ಯಾರು ಒಪ್ತಾ ಇಲ್ಲ ಒಪ್ತಾ ಇಲ್ಲ ಅನ್ನೋರಿಗೆ. ಇವ್ರು ಹೋಗ್ಬಿಟ್ಟು ಕುಜದೋಷ, ಶನಿದೋಷ, ಸರ್ಪದೋಷ ಅಂತ ಮತ್ತೆ ಬಂಡಲ್ ಬಿಡೋದು. ಈ ಬಂಡಲ್ ಬಿಡೋದು ನನಗೆ ಗೊತ್ತಿರಂಗೆ ಇನ್ನೊಂದು ಮೂರು ವರ್ಷ ಅಷ್ಟೇ. ಮೂರು ವರ್ಷ ಆದಮೇಲೆ ಯಾವ ನಿಮ್ಮ ಬಂಡಲ್ ಯಾವ ಕತೆನೂ ಆಗಲ್ಲ. ಆಲ್ರೆಡಿ ಎಷ್ಟೋ ಜನಕ್ಕೆ ಅರ್ಥ ಆಗಿದೆ. ನಮ್ಮಲ್ಲಿ ತುಂಬ ಜನ ಬಂದು ಕಲಿತು ಕ್ಷಮಾಪಣೆ ಕೇಳಿದ್ದಾರೆ, ಸರ್ ನಾವು ಸುಳ್ಳು ಹೇಳ್ತಾ ಇದ್ವಿ, ಕುಜದೋಷ ಆ ದೋಷ ಈ ದೋಷ ಅಂತ ಸುಳ್ಳು ಹೇಳ್ತಾ ಇದ್ವಿ, ನೀವು ಕಲ್ತಾದ್ಮೇಲೆ ಗೊತ್ತಾಯ್ತು ಅವ್ರ ದಶ ಪ್ರ ಬಿಡ್ತಾ ಇರಲಿಲ್ಲ, ಚಂದ್ರದಶನೇ ಆರು ತೋರಿಸಿದೆ ಸರ್, ನಕ್ಷತ್ರದಲ್ಲಿ ಸಬ್ಲಾಡಲ್ಲಿ ಚಂದ್ರನಲ್ಲಿ ಇರಲಿಲ್ಲ, ಹತ್ತು ವರ್ಷ ಆದರೂ ಸ್ವಲ್ಪ ಕಷ್ಟಪಟ್ಟರು, ನಾನು ಯಾವುದೋ ಕುಜ ಎಂಟರಲ್ಲಿದ್ದಾನೆ ಅಥವಾ ಕುಜ ಎರಡರಲ್ಲಿದ್ದಾನೆ, ಕುಜದೋಷ ಹೇಳ್ಬಿಟ್ಟಿದ್ದೆ, ತುಂಬ ತಪ್ಪುಗಳು ಹೇಳಿದ್ದೀನಿ ಸರ್ ನಾನು. ನಾವೆಲ್ಲ ಸರಸ್ವತಿ ಪುತ್ರರು. ಯಾರು ಜ್ಯೋತಿಷ್ಯ ಹೇಳ್ತಾರೆ, ಯಾರು ಮಂತ್ರಗಳು ಹೇಳ್ತಾರೆ, ಯಾರು ದೇವಸ್ಥಾನದ ಪೂಜೆ ಮಾಡ್ತಾರೆ, ಯಾರ್ಯಾರು ಜ್ಯೋತಿಷ್ಯ ಅಂದ್ಕೊಂಡು ಟಿ ವಿಲಿ ಬರೋರೆಲ್ಲ ಸರಸ್ವತಿಗೆ ಹತ್ರದಲ್ಲಿರೋರು, ಸರಸ್ವತಿ ಪುತ್ರರು. ನೀವುಗಳೇ ಈ ಥರ ದೋಷಗಳು ಹೇಳಿ ತಲೆ ಕೆಡಿಸಿ ಟೈಮ್ ಹೇಳ್ದಲೆ ಕೆಲವು ಆಗಲ್ಲ ಅಂದರೆ ಆಗಲ್ಲ ಅಂತ ಹೇಳ್ಬಿಡಿ. ನನ್ನ ಕಷ್ಟ ಇದೆ, ವೈವಾಹಿಕ ಜೀವನ ಎಷ್ಟೊಂದು ಕೇಳ್ತಾರೆ ಸರ್, ಮದುವೆ ಜೀವನ ಹೆಂಗಿದೆ, ನನ್ನ ನನ್ನ ನನಗೆ ಬರೋ ಕಾಲ್ಸ್ ಎಲ್ಲ ಕನ್ಸಲ್ಟೇಷನ್ನು ರೋಸ್ ಹೋಗಿ ಕಾಲ್ ಮಾಡಿಬಿಡ್ತಾರೆ, ಸರ್ ಒಂದು ಲವ್ ಮಾಡಿ ಕಟ್ಟಾಯಿತು, ಕಾಂಬಿನೇಷನ್ ಆರಿದೆ ಐದಿದೆ ನಮ್ಗೆ ಗೊತ್ತಾಯಿತು, ಈಗ ಮುಂದಕ್ಕೆ ಹೋಗ್ಬೇಕಾ ಬೇಡವಾ ಡಿಸಿಷನ್ ತೊಗೊಳ್ತಾರೆ. ನೋಡಿ ಅದು ಸಾಫ್ಟ್ ಆಗಿದ್ರೆ ನೋಡಮ್ಮ ಮದುವೆ ಮಾಡ್ಕೋ, ಆದರೆ ಎಕ್ಸ್ಪೆಕ್ಟೇಷನ್ ಕಮ್ಮಿ ಇಟ್ಕೋ, ಆಗಿಲ್ಲ ಅಂದರೆ ಹೆಚ್ಚಾಗಿ ತಲೆ ಕೆಡ್ಸ್ಕೊಬೇಡ, ಮುಂದಕ್ಕೆ ನಿನ್ನ ಜೀವನ ಮಾಡು. ಅದಕ್ಕಿಂತ ಮುಂಚೆ ನಿನಗೇನು ಇಷ್ಟ ಅಂತ ಕೇಳ್ತೀನಿ. ಜಾಬ್ ಇಷ್ಟ, ಜಾಬಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡು, ಸೆವೆಂಟಿ ಪರ್ಸೆಂಟ್ ಜಾಬಲ್ಲಿರು, ತರ್ಟಿ ಪರ್ಸೆಂಟ್ ಮದುವೆ ಆಗಬೇಕು ಇಲ್ಲ ಯೋಚನೆ ಮಾಡು. ಮದುವೆ ಆಗೋದೆಲ್ಲ ಸಮಾಜಕ್ಕೆ, ಏನು ಜೊತೆ ಜೊತೆಲಿ ಇರ್ತಾರೆ ಅಂತ. ಒಂದು ಮಾತು ಹೇಳ್ತೀನಿ, ಹೆಣ್ಮಕ್ಳಿಗೆ ಮದುವೆ ಇಂಪಾರ್ಟೆಂಟ್, ಯಾಕೆಂದರೆ ಸೆಕ್ಯೂರಿಟಿ ಬೇಕು ಅಂತ ಒಪ್ಕೊಳ್ತೀನಿ ಅದು. ಅದು ಬಿಟ್ಟು ಇನ್ನೊಂದು ಭಾಳ ಇಂಪಾರ್ಟೆಂಟು, ವಯಸ್ಸಾದಾಗ ಇಬ್ಬರು ಜೊತೇಲಿರ್ತೀವಿ ಅಂದಾಗ ಸೇವೆ ಮಾಡಬೇಕಾಗಿರೋದೇ ನೀವು, ಎದೊಳಕ್ಕಾಗಲ್ಲ. ತುಂಬ ಜನ ವಯಸ್ಸಾದವ್ರಿಗೆ ಗೋಳಾಡೋದು, ಇವ್ರನ್ನ ಕಟ್ಕೊಂಡು ನಾನು ಹೇಗಿದ್ದೀನಿ ಅಂತ ಹೇಳೋದು ಏನಕ್ಕೆ? ಮದುವೆ ಆಗ್ಬೇಕಾದ್ರೆ ಜೊತೆ ಜೊತೆ ಇರಬೇಕು, ಕೈ ಕೈ ಇರಬೇಕು, ಸಪೋರ್ಟ್ ಇರಬೇಕು ಅಂತ ಹೇಳ್ತಾರೆ. ವಯಸ್ಸಾದವ್ರು ಕೇಳಿ, ಈ ಅಪ್ಪನ ಕಾಯಿಲೆಗೆ ಈ ಅಪ್ಪನಿಗೆ ಚಾಕ್ರಿ ಮಾಡಿದ್ದೇ ಆಗೋಯ್ತು, ನಂದೇನು ಮಾಡಿಲ್ಲ ಅಂತ ಅವ್ರು ಹೋಗಿ ಹೇಳ್ತಾರೆ. ಮತ್ತೆ ಮದುವೆ ಆಗ್ಬೇಕಾದ್ರೆ ಹೇಳಿದ್ದು ಏನು ವಿಚಾರ, ಈಗೇನು ವಿಚಾರ, ತುಂಬ ಚೇಂಜಸ್ ಇರುತ್ತೆ, ಒಬ್ರೊಬ್ರಿಗೂ ಒಂದೊಂಥರ ಇರುತ್ತೆ, ಅರ್ಥ ಮಾಡ್ಕೊಳ್ಬೇಕು. ಕೆಲವ್ರಿಗೆ ಮದುವೆ ಮಾಡ್ಕೊಂಡು ಮಕ್ಕಳು ನಿಮ್ಮ ಆಸ್ತಿನೆಲ್ಲ ಹಾಳು ಮಾಡ್ಬಿಡ್ತಾರೆ. ಮದುವೆ ಮಾಡ್ಕೊಂಡು ಮಕ್ಕಳು ಮಾಡ್ಕೊಳ್ತೀರಾ, ಕಷ್ಟಪಟ್ಟು ಆಸ್ತಿ ಮಾಡಿರ್ತಾರೆ, ನಿಮ್ಮ ಆಸ್ತಿ ಎಲ್ಲ ಹಾಳಾಗ್ಬಿಡ್ತಾರೆ. ಈ ಇದಕ್ಕೆ ಮದುವೆ ಬೇಕಾಗಿತ್ತಾ ಮಕ್ಕಳು ಬೇಕಾಗಿತ್ತಾ ನೀವು ಹೇಳ್ತೀರ. ಎಲ್ಲದೂ ನಿಮಗೆ ಜೋಬಲ್ಲಿ ಬರೆದು ಕಳಿಸಿರ್ತಾರೆ, ಮದುವೆನೂ ಅಷ್ಟೇ ಬರೆದು ಕಳಿಸಿರ್ತಾರೆ. ಇನ್ನೂ ಸಾಕಷ್ಟು ವಿಚಾರ ಇದೆ ಮದುವೆ ಬಗ್ಗೆ ಹೇಳೋದು, ಮುಂದಿನ ಸಂಚಿಕೆಯಲ್ಲಿ ಹೇಳೋಣ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಗುರುಗಳೇ, ಇಷ್ಟೊತ್ತು ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಈಗ ನಮ್ಮ ವೀಕ್ಷಕರು ಕೂಡ ಕೆಲವೊಂದು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಟ್ಟರು, ಅದಕ್ಕೆ ಕೂಡ ನೀವು ಪರಿಹಾರವನ್ನು ಸೂಚಿಸಿದ್ರಿ. ಅದೆಲ್ಲ ಪರಿಹಾರಗಳಿಗೆ ಹಾಗೆ ಎಲ್ಲ ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ನಕ್ಷತ್ರ ನಾಡಿ. ನೋಡ್ತಾ ಇರಿ janataatv, ಸದಾ ಜನಪರ.